ಈ weight loss biryani ತಿನ್ನಿ ಫುಲ್ಲು ಸಣ್ಣ ಆಗೋಗ್ತೀರಾ, ಈ ವೆಯ್ಟ್ ಗೇನ್ ಸ್ಮೂದಿ ಕುಡೀರಿ ಫುಲ್ಲು ದಪ್ಪ ಆಗೋಗ್ತೀರಾ. ಈ ರೀತಿ ಸಾಕಷ್ಟು ವೀಡಿಯೋಸ್ ನೀವು ನೋಡಿ ಅದನ್ನು ಟ್ರೈ ಕೂಡ ಮಾಡಿ ರಿಸಲ್ಟ್ಸ್ ಬಂದಿರದಲ್ಲೇ ಇರ್ಬೋದು. ಯಾಕೆ ಅಂತ ನೋಡೋಣ ಬನ್ನಿ. ಇವಾಗ ಸಪೋಸ್ ಒಂದು ದಿನದಲ್ಲಿ ನಿಮ್ಮ ಬಾಡಿಗೆ ಇಷ್ಟು ಊಟ ಬೇಕನ್ಕೊಳ್ಳಿ, ಆದರೆ ನೀವು ಆ weight loss biryani ತಿನ್ನೋದ್ರ ಜೊತೆಗೆ ದಿನದಲ್ಲಿ ಬೇರೆ ಎಲ್ಲ ಏನೇನು ಊಟ ಕೊಡ್ತಾ ಇದ್ದೀರಾ ಅದೆಲ್ಲ ಸೇರಿಸಿ ಇಷ್ಟು ಊಟ ಕೊಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಆವಾಗ ದಪ್ಪನೇ ಆಗೋದು. ಯಾಕೆಂದರೆ ನಿಮ್ಮ ಬಾಡಿಗೆ ಎಷ್ಟು ಊಟ ಬೇಕು ಅದಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದೀರಾ. ಇದನ್ನು ಕ್ಯಾಲರಿಕ್ ಸರ್ಪ್ಲಸ್ ಅಂತೀವಿ. ಅದೇ ಆ weight loss biryani ತಿನ್ಕೊಂಡು ನಿಮ್ಮ ಬಾಡಿಗೆ ಎಷ್ಟು ಬೇಕು ಊಟ ಒಂದು ದಿನದಲ್ಲಿ ಅದಕ್ಕಿಂತ ಕಡಿಮೆ ಕೊಡ್ತೀರಾ ಅಂದರೆ ಆವಾಗ ಸಣ್ಣನೇ ಆಗೋದು. ಇದನ್ನು ಕ್ಯಾಲರಿಕ್ ಡೆಫಿಸಿಟ್ ಅಂತಾರೆ. ಅಂದರೆ ನಿಮ್ಮ ಬಾಡಿಗೆ ಎಷ್ಟು ಊಟ ಬೇಕು ಒಂದು ದಿನದಲ್ಲಿ ಅದಕ್ಕಿಂತ ಕಡಿಮೆ ಕೊಡೋದನ್ನು. ಸೊ ದಪ್ಪ ಆಗೋಕ್ಕಾಗಲಿ ಅಥವಾ ಸಣ್ಣ ಆಗೋಕ್ಕಾಗಲಿ ಯಾವುದೇ ಸೀಕ್ರೆಟ್ ಫುಡ್ ಅಂತ ಇಲ್ಲ. Weight gain or weight loss ಎರಡರಲ್ಲಿ ಯಾವುದೇ ಆಗಿರಲಿ ನಿಮ್ಮ ಗೋಲು, ಅನ್ನ ತಿನ್ಬೋದು, ಚಿಕನ್ನು, ಪನ್ನೀರು, ಮೊಟ್ಟೆ, ಫಿಶ್ಶು, ಮಟನ್ನು, ವೇ ಪ್ರೋಟೀನ್ ಎಲ್ಲ ತಿನ್ಬೋದು. ಯಾವ ಪ್ರಮಾಣದಲ್ಲಿ ಅಂದರೆ in what quantities you consume ಅದು ಮ್ಯಾಟರ್ ಆಗೋದು.
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ?